ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಅಧ್ಯಾಯ 1 ಭಾಗಲಬ್ಧ ಸಂಖ್ಯೆಗಳು ತರಗತಿ 8ರ ಗಣಿತದಲ್ಲಿ ಬರುವಂತಹ ಮೊದಲ ಪಾಠವನ್ನು ನಾವು ಈಗಾಗಲೇ ಶುರು ಮಾಡಿದ್ವಿ. ಅದರಲ್ಲಿ ಆವೃತ ಗುಣ ಹಾಗೆಯೇ ಪರಿವರ್ತನೆಯ ಗುಣವನ್ನು ಕಲ್ತಿದ್ದೇವೆ. ಇವತ್ತಿನ ತರಗತಿಯಲ್ಲಿ ನಾವು ಸಹವರ್ತನೀಯ ಗುಣದವನ್ನು ಕಲೀಲಿಕ್ಕೆ ಇದ್ದೇವೆ, ಆಯಿತಾ? ಸೊ ಹಾಗಾದರೆ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಸಹವರ್ತನೀಯ ಗುಣ, ಸಹವರ್ತನೀಯತೆ ಅಂತ ಹೇಳಿ ಬರಿತೇನೆ. ಮೊದಲಿಗೆ ಬರುವಂತಹದ್ದು ಸಹವರ್ತನೀಯ ಗುಣದಲ್ಲಿ ಮೊದಲಿಗೆ ನಾವು ಮಾಡಬೇಕಾದದ್ದು ಯಾವ ಸಂಖ್ಯೆಗಳು? ಅವುಗಳು ಸ್ವಾಭಾವಿಕ ಸಂಖ್ಯೆಗಳು ಅಲ್ವಾ? ಸ್ವಾಭಾವಿಕ ಸಂಖ್ಯೆ. ಅದರಲ್ಲಿ ಮೊದಲಿಗೆ ಬರುವಂತಹದ್ದು ಸಂಕಲನ. ಸಂಕಲನದಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಪರಿವರ್ತನೀಯತೆಯನ್ನು ಹೊಂದಿದೆಯೇ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಸಹವರ್ತನೀಯತೆ ಅಂದರೆ ಸಹ ಏನು? A plus B plus C ಅಂದರೆ A plus B plus C ಅಲ್ವಾ? ಹೀಗೆ ಮಾಡುವಂತಹದ್ದು. ಸೊ ಉದಾಹರಣೆ, ನಾನೊಂದು ಉದಾಹರಣೆ ತಗೊಳ್ತೇನೆ. 2 + 3 + 4. ಮೊದಲಿಗೆ 2 + 3ಗೆ ಬ್ರ್ಯಾಕೆಟ್ ಹಾಕ್ತೇನೆ. ಹಾಗೆಯೇ ಇಲ್ಲಿ 2 + 3 + 4, ಇಲ್ಲಿ 3 ಮತ್ತು 4ಕ್ಕೆ ಬ್ರ್ಯಾಕೆಟ್ ಹಾಕ್ತೇನೆ. ಮೊದಲಿಗೆ ನಾವೇನು ಮಾಡಬೇಕು? ಯಾವತ್ತು ಬ್ರ್ಯಾಕೆಟಲ್ಲಿರುವ ಒಳಗಿರುವಂತಹ ಸಂಖ್ಯೆಗಳನ್ನು ಬಿಡಿಸ್ಬೇಕು ಅಲ್ವಾ? 2 + 3 ಎಷ್ಟಾಗ್ತದೆ? 5 ಆಗ್ತದೆ, ಪ್ಲಸ್ 4. ಹಾಗೆಯೇ ಇದು 2 ಹಾಗೆಯೇ ಇರ್ತದೆ. 3 + 4 ಎಷ್ಟಾಗ್ತದೆ? 7 ಆಗ್ತದೆ. 5 + 4 9, ಇಲ್ಲಿ ಕೂಡ 9. ಹಾಗಾದ್ರೆ ಏನಾಗಿದೆ? ಇದು ಸಹವರ್ತನೀಯತೆಯನ್ನು ಹೊಂದಿದೆ. ಹೌದು, ಸಹವರ್ತನೀಯವಾಗಿದೆ. ಇದು ಸಹವರ್ತನೀಯವಾಗಿದೆ ಅಂತ ಹೇಳ್ಬಹುದು ನಮಗೆ. ಹಾಗೆಯೇ ನೆಕ್ಸ್ಟ್ ಬರುವಂತಹದ್ದು ವ್ಯವಕಲನ. ವ್ಯವಕಲನದಲ್ಲಿ ಸಹವರ್ತನೀಯವಾಗಿದೆ ಅಂತ ಹೇಳ್ಬಹುದಾ? ಸಂಖ್ಯೆ ನಾನು ಅದನ್ನೇ ತಗೊಳ್ತೇನೆ. 2 - 3 - 4 ಅಂದರೆ 2 - 3 - 4. ಇಲ್ಲಿ ಇದಕ್ಕೆ ಬ್ರ್ಯಾಕೆಟ್ ಇತ್ತು, ಇಲ್ಲಿ ಇದಕ್ಕೆ ಬ್ರ್ಯಾಕೆಟ್. ಈಗ 2ರಿಂದ 3 ಕಳೆದಾಗ -1 ಬರ್ತದೆ, ಅದು ಸ್ವಾಭಾವಿಕ ಸಂಖ್ಯೆ ಅಲ್ಲ. -4 ಬರ್ತದೆ. ಇಲ್ಲಿ ಉತ್ತರ ಬರುವಂತಹದ್ದು ನಮಗೆ ಮಾಡಲಿಕ್ಕೆ ಗೊತ್ತುಂಟು, ಹಾಗಾಗಿ ನಾವು ಮಾಡ್ತೇವೆ. ಇಲ್ಲಿ -5 ಬರ್ತದೆ ನೋಡಿ. ಇಲ್ಲಿ 2 ಇದೆ, 3 - 4 -1 ಬರ್ತದೆ. ಮೈನಸ್ ಮೈನಸ್ ಇದೇನಾಗ್ತದೆ? ಪ್ಲಸ್ ಆಗ್ತದೆ. ಸೊ 2 + 1 ಎಷ್ಟಾಗ್ತದೆ ಉತ್ತರ? ಇಲ್ಲಿಗೆ 3 ಬರ್ತದೆ. ಈಗ -5 + 3, ಇದು ನೋಡಿ ಹೇಗಾಯಿತು ಈಗ. ಇದು ಸಹವರ್ತನೀಯ ಗುಣವನ್ನು ಹೊಂದಿದೆಯೇ? ಸ್ವಾಭಾವಿಕ ಸಂಖ್ಯೆ ನಮಗೆ ಬರಲಿಲ್ಲ ಅಲ್ಲಿ ಅಲ್ವಾ? ಸೊ ಹಾಗಾಗಿ ಏನಂತ ಹೇಳ್ಬಹುದು? ಇಲ್ಲ, ಸಹವರ್ತನೀಯವಾಗಿಲ್ಲ ಅಂತ ಹೇಳ್ಬಹುದು. ಅಂದ್ರೆ ಯಾಕೆ ಹೇಳಿದ್ರೆ ನಮಗೆ ಸ್ವಾಭಾವಿಕ ಸಂಖ್ಯೆ ಬರಲಿಲ್ಲ, ಮತ್ತೆ ಬಲಬದಿಯಲ್ಲಿ ಮತ್ತು ಎಡಬದಿಯಲ್ಲಿ ನಮ್ಗೆ ಏನ್ ಬರಬೇಕು? ಸೇಮ್ ಉತ್ತರ ಬರಬೇಕು, ಅದು ಬರಲಿಲ್ಲ. ಹಾಗಾಗಿ ನಾವು ಸಹವರ್ತನೀಯವಾಗಿಲ್ಲ ಅಂತ ಹೇಳ್ತೇವೆ. ಹಾಗಾದ್ರೆ ನೆಕ್ಸ್ಟ್ ಗುಣಾಕಾರ ಮಾಡುವಾಗ ಬರಬಹುದಾ? ಬರಬಹುದು ಅಲ್ವಾ? ಸಂಖ್ಯೆದನ್ನೇ ನಾನು ತಗೊಳ್ತೇನೆ. 2 ಗುಣಿಸು 3 ಗುಣಿಸು 4.
ಮತ್ತೆ 2 ಗುಣಿಸು 3 ಗುಣಿಸು 4. ಇಲ್ಲಿ ಮೊದಲಿಗೆ ಇದಕ್ಕೆ ಬ್ರ್ಯಾಕೆಟ್ ಇತ್ತು, ನಂತರ ಇಲ್ಲಿಗೆ ಬ್ರ್ಯಾಕೆಟ್. 2 3 6, 6 ಗುಣಿಸು 4 ಅಂತ ಹೇಳಿದ್ರೆ 24. ಇದು 2, 3 4 12, ಈಗ 24. ಎರಡೂ ಕಡೆಯಲ್ಲಿ ಬಂದ ಉತ್ತರ ಸೇಮ್ ಆಗಿರೋದರಿಂದ ಹೌದು, ಸಹ ವರ್ತನೀಯವಾಗಿದೆ ಅಲ್ವಾ, ಸಹವರ್ತನೀಯವಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಭಾಗಾಕಾರ. ಭಾಗಾಕಾರದಲ್ಲಿ ನೋಡಿ, ನಾನು ಸುಲಭದೊಂದು 10 ಭಾಗಿಸು 2 ಭಾಗಿಸು 1 ಅಂತ ಹೇಳಿ ತಗೊಳ್ತೇನೆ, ಆಯ್ತಾ. ಇಲ್ಲಿ ಕೂಡ 10 ಭಾಗಿಸು 2 ಭಾಗಿಸು 1. ಇಲ್ಲಿ ಬ್ರ್ಯಾಕೆಟ್ ಚೇಂಜ್ ಆಗ್ತದಲ್ವಾ, ಬ್ರ್ಯಾಕೆಟ್ ಎಲ್ಲಿಗೆ ಬರ್ತದೆ, ಇದಕ್ಕೆ ಬರ್ತದೆ. 2 ಎಷ್ಟ್ಲಿ 10, 5ಲಿ 10 ಭಾಗಿಸು 1 ಅಂತ ಹೇಳಿದ್ರೆ ಉತ್ತರ ಒಂದರಿಂದ ಯಾವುದೇ ಸಂಖ್ಯೆಯನ್ನು ಭಾಗಿಸುವಾಗ 5 ಬರ್ತದೆ. ಈಗ ಇಲ್ಲಿ 10 ಬರ್ತೇನೆ. 2 ಎಷ್ಟ್ಲಿ 10, 2 ಎಷ್ಟ್ಲಿ ಇದು 2 ಬಂತಲ್ವಾ, ಒಂದೆಷ್ಟ್ಲಿ 2ಲಿ, ಮತ್ತೆ 2 ಭಾಗಿಸು 10 ಇಲ್ಲಿ ಬರ್ತದೆ, 5 ಬಂತು, ಬರುವುದಿಲ್ಲಲ್ಲ ಹೆಚ್ಚಾಗಿ. ಬೇರೆ ಸಂಖ್ಯೆ ನೋಡುವ. ಓಕೆ, ಇಲ್ಲಿ ಬಂತು, ಹೌದು ಅಂತ ಬರಿಬಹುದು. ನಾನು ಬೇರೆ ಸಂಖ್ಯೆ ನೋಡ್ತೇನೆ. 4 ಭಾಗಿಸು 8, 8 ಮಾಡುವ. 8 ಭಾಗಿಸು 4 ಭಾಗಿಸು 2, 2 ಭಾಗಿಸು 3, ಇದಕ್ಕೆ ಉತ್ತರ ಇಲ್ಲ, ಇದು ಇದಕ್ಕೆ ಸಮ ಅಲ್ಲ ಅಲ್ವಾ. ಹೌದು, ಇಲ್ಲಿ ಏನು ಬರ್ತದೆ, 8 ಬರ್ತದೆ. ಇದರಲ್ಲೇ ಇಲ್ಲೇ ಉತ್ತರ ನಮಗೆ ಬರದ ಕಾರಣ ನಮಗೆ ಸೇಮ್ ಉತ್ತರ ಬರೋದಿಲ್ಲ. ಇಲ್ಲ, ಇದು ಸಹವರ್ತನೀಯವಾಗಿಲ್ಲ ಅಂತ ಹೇಳ್ಬೋದು. ಸಹವರ್ತನೀಯವಾಗಿಲ್ಲ. ಹಾಗಾದ್ರೆ ಸ್ವಾಭಾವಿಕ ಸಂಖ್ಯೆಗಳು ಸಂಕಲನದಲ್ಲಿ ಸಹವರ್ತನೀಯವಾಗಿದೆ, ವ್ಯವಕಲನದಲ್ಲಿ ಸಹವರ್ತನೀಯವಾಗಿಲ್ಲ, ಗುಣಾಕಾರದಲ್ಲಿ ಸಹವರ್ತನೀಯವಾಗಿದೆ, ಭಾಗಾಕಾರದಲ್ಲಿ ಸಹವರ್ತನೀಯವಾಗಿಲ್ಲ. ಹಾಗೆಯೇ ನಾವು ನೆಕ್ಸ್ಟ್ ನೋಡೋದಾದ್ರೆ ಪೂರ್ಣ ಸಂಖ್ಯೆಗಳ ಗಣಗಳನ್ನು ನೋಡೋದಾದ್ರೆ ಪೂರ್ಣ ಸಂಖ್ಯೆಗಳು ಮೊದಲಿಗೆ ಸಂಕಲನ 3 + 2 + 4 3 5 ಪ್ಲಸ್ 4 ಅಂತ ಹೇಳಿದ್ರೆ 9, ಸೇಮ್ ತಕೊಂಡೆ ಅಲ್ಲ ನಾನು. ಹೌದು, ಸಹವರ್ತನೀಯವಾಗಿದೆ. ವ್ಯವಕಲನದಲ್ಲಿ ಮಾಡುವಾಗ ಸಹವರ್ತನೀಯವಾಗಿಲ್ಲ ಅಂತ ಬರಬಹುದು. ಯಾಕೆ ಹೇಳಿದ್ರೆ ನೋಡಿ ನಾನು ಹೇಳ್ತೇನೆ, 4 ಮೈನಸ್ 2 ಮೈನಸ್ 1, 4 ಮೈನಸ್ 2 ಮೈನಸ್ 1, 4 ಮೈನಸ್ 2 ಅಂತ ಹೇಳಿದ್ರೆ 2, 2ರಿಂದ 1 ಕಳೆದ್ರೆ 1 ಬರ್ತದೆ. 4 ಇಲ್ಲಿ 2ರಿಂದ 1 ಕಳೆದಾಗ 1, 4ರಿಂದ 3 1 ಕಳೆದಾಗ 3. ಇದು ಉತ್ತರ ಸರಿ ಬರುವುದಿಲ್ಲ ಅಲ್ವಾ? ಇಲ್ಲ, ಸಹವರ್ತನೀಯವಾಗಿಲ್ಲ. ಗುಣಾಕಾರದಲ್ಲಿ ಸಹವರ್ತನೀಯವಾಗಿದೆ ಅಂತ ಹೇಳಿ ಬರ್ಬಹುದು. ಯಾಕೆ ಹೇಳಿದ್ರೆ ಯಾವುದೇ ಒಂದು ಸಂಖ್ಯೆಗಳನ್ನು 2 ಗುಣಿಸು 3 ಗುಣಿಸು 0, ಹಾಗೆ ಪೂರ್ಣ ಸಂಖ್ಯೆ ಅಲ್ವಾ ಅದು, 2 ಗುಣಿಸು 3 ಗುಣಿಸು 0. ಇಲ್ಲಿ ಇದನ್ನು ತಕೊಂಡ್ರೆ ಇದನ್ನು ಇಲ್ಲಿ ತಕೊಳ್ಬಹುದು, ನಿಮ್ಗೆ ಅದನ್ನೆಲ್ಲ ಅಡ್ಡಿ ಇಲ್ಲ. ಮೊದಲಿಗೆ ಎರಡು ಸಂಖ್ಯೆಗಳನ್ನ ತಕೊಳ್ಬೇಕಂತ ಏನಿಲ್ಲ, ಆಯ್ತಾ? ಇದನ್ನ 2 3 6 0, ಇಲ್ಲಿ ಕೂಡ ಉತ್ತರ 0 ಬರ್ತದೆ, ಇಲ್ಲಿ ಕೂಡ ಉತ್ತರ 0 ಬರ್ತದೆ. ಹಾಗಾದ್ರೆ ಏನು ಹೇಳ್ಬಹುದು ನಾವು? ಹೌದು, ಸಹವರ್ತನೀಯವಾಗಿದೆ. ಓಕೆ, ನೆಕ್ಸ್ಟಿಗೆ ಭಾಗಾಕಾರ ಮಾಡಿ ನೋಡೋದಾದ್ರೆ ಭಾಗಾಕಾರದಲ್ಲಿ ಏನ್ ಬರ್ಬಹುದು? ಸಹವರ್ತನೀಯವಾಗಿಲ್ಲ ಅಂತ ಬರ್ಬಹುದು. ಉದಾಹರಣೆ ನೀವೇ ಯಾವ್ದಾದ್ರು ಎರಡು ಉದಾಹರಣೆಗಳನ್ನ ತೆಗೆದುಕೊಂಡು ಮಾಡಬಹುದು, ಆಯ್ತಾ? ಯಾವ್ದು ಉದಾಹರಣೆ ತಗೊಳ್ತೀರಿ? 15 ಭಾಗಿಸು 3 ಭಾಗಿಸು 5 ಅನ್ನೋ ಒಂದು ಉದಾಹರಣೆಯನ್ನ ತಕೊಂಡೆ ನಾನು. ಇಲ್ಲಿಗೆ ಮೊದಲಿಗೆ ಇದನ್ನ ಹಾಗೆ ನಾನಿಲ್ಲಿ ಏನ್ ಮಾಡ್ತೇನೆ, ನೆಕ್ಸ್ಟ್ ಸಂಖ್ಯೆಗಳನ್ನ ಗ್ರೂಪ್ ಮಾಡ್ಬೇಕಲ್ವಾ? 15 ಭಾಗಿಸು 3 ಭಾಗಿಸು 5, ಇಲ್ಲಿಗೆ 5 ಬರ್ತದೆ. 5ರಿಂದ 5 ಭಾಗಿಸುವಾಗ 1 ಬರ್ತದೆ. ಆದ್ರೆ ಇಲ್ಲಿ ಏನ್ ಬರ್ತದೆ? ಇಲ್ಲಿ ಉತ್ತರ ಸರಿ ಬರುವುದಿಲ್ಲ ನಮ್ಗೆ. ಸೊ ಹಾಗಾಗಿ ಏನಾಗುದಿಲ್ಲ, ಸಹವರ್ತನೀಯವಾಗಿಲ್ಲ, ಇಲ್ಲ, ಸಹವರ್ತನೀಯವಾಗಿಲ್ಲ ಅಂತ ಬರ್ತದೆ. ಪೂರ್ಣ ಸಂಖ್ಯೆಗಳದ್ದಾಯ್ತು. ಈಗ ನೆಕ್ಸ್ಟ್ ನಾವು ಮಾಡ್ಬೇಕಾದದ್ದು ಯಾವುದು? ಪೂರ್ಣಾಂಕಗಳು. ಪೂರ್ಣಾಂಕಗಳು ಹೇಗೆ ಬರ್ತದೆ? ಮೂರನೇ ಸಂಖ್ಯಾಗಣ ಪೂರ್ಣಾಂಕಗಳು. ಪೂರ್ಣಾಂಕಗಳನ್ನ ನಾವು ಹೇಳ್ಬಹುದು ಅಲ್ವಾ? ನಾವು ಮಾಡ್ಬೇಕಂತೇನಿಲ್ಲ. ಏನಂತ ಹೇಳ್ಬಹುದು? ನಾವೇ ಹೇಳ್ಬಹುದು. ಸಂಕಲನದಲ್ಲಿ ಏನಾಗಿದೆ? ಸಂಕಲನದಲ್ಲಿ ಯಾವುದೇ ಸಂಖ್ಯೆಗಳು ಸಹವರ್ತನೀಯವಾಗ್ತದೆ. ಹೌದು, ಸಹವರ್ತನೀಯವಾಗಿದೆ.
ವ್ಯವಕಲನದಲ್ಲಿ ಏನಾಗ್ತದೆ, ನಮ್ಗೆ ಒಂದು ಪ್ಯಾಟರ್ನ್ ನೋಡಿ ನಾವು ಹೇಳ್ತಾ ಇದ್ದೇನೆ ಅಲ್ವಾ? ಪ್ಯಾಟರ್ನ್ ಅನ್ನು ನಾವು ಇಷ್ಟರ ತನಕ ಮಾಡಿದ್ದನ್ನು ನೋಡಿ ಹೇಳ್ತಾ ಇದ್ದೇವೆ. ಇಲ್ಲ, ಇದು ಸಹವರ್ತನೀಯವಾಗಿರುವುದಿಲ್ಲ. ಹಾಗಾದ್ರೆ ಗುಣಾಕಾರದಲ್ಲಿ ಕೂಡ ನಾವು ಏನ್ ಮಾಡ್ಬೋದು, ಗುಣಾಕಾರದಲ್ಲಿ ಮಾಡುವಾಗ ಉತ್ತರ ಎಲ್ಲದರಲ್ಲೂ ನಮ್ಗೆ ಸರಿಯೇ ಬಂದಿದೆ ಕಾರಣ ಹೌದು ಸಹವರ್ತನೀಯವಾಗಿದೆ. 4 ಭಾಗಾಕಾರದಲ್ಲಿ ಏನಾಗುದಿಲ್ಲ, ಭಾಗಾಕಾರದಲ್ಲಿ ಪ್ರತಿ ಸಲ ಕೂಡ ಏನಾಗುವುದಿಲ್ಲ, ಯಾವುದೇ ಗುಣವನ್ನು ಅದು ಹೊಂದಿರುವುದಿಲ್ಲ. ಯಾಕೆ ಹೇಳಿದ್ರೆ ಅದರ ಒಂದು ಪ್ಯಾಟರ್ನೇ ಚೇಂಜ್. ಹಾಗಾದ್ರೆ ಭಾಗಾಕಾರದಲ್ಲಿ ಸಹವರ್ತನೀಯವಾಗಿಲ್ಲ ಅಂತ ಹೇಳ್ಬೋದು. ನಮ್ಗೀಗ ನೆಕ್ಸ್ಟ್ ಬೇಕಾಗಿರುವಂತಹದ್ದು ಭಾಗಲಬ್ಧ ಸಂಖ್ಯೆಗಳು. ಇದನ್ನ ಮಾಡಿ ನೋಡ್ಲೇಬೇಕು ನಾವು. ಸೊ ಭಾಗಲಬ್ಧ ಸಂಖ್ಯೆಗಳು ತುಂಬಾ ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ನಾನು ಭಾಗಲಬ್ಧ ಸಂಖ್ಯೆಗಳ ಪ್ರತಿಯೊಂದನ್ನ ಮಾಡ್ತೇನೆ. ಸಂಕಲನ 1 ಭಾಗಿಸು 3 ಭಾಗಿಸು ಪ್ಲಸ್ 2 ಪ್ಲಸ್ 2 3 ಅಂತಲೇ ತಕೊಂಡೆ. ಇದನ್ನ ಪ್ಲಸ್ 1 ಭಾಗಿಸು 4 ಅಂತ ತಕೊಂಡೆ. ಇದನ್ನ ಮೊದಲಿಗೆ ಇದನ್ನ ಗ್ರೂಪ್ ಮಾಡಬೇಕು ಅಲ್ವಾ? ನೆಕ್ಸ್ಟ್ ಯಾವ್ದನ್ನ ಗ್ರೂಪ್ ಮಾಡಬೇಕು, ಇದನ್ನ ಗ್ರೂಪ್ ಮಾಡಬೇಕು. ಈಗ ಇದನ್ನ ಗ್ರೂಪ್ ಮಾಡೋದಾದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ನಿಮ್ಗೆಲ್ಲರಿಗೂ ಗೊತ್ತಿದೆ. ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಮತ್ತೆ ಇಲ್ಲಿಂದ ಇಲ್ಲಿಗೆ ಅಲ್ವಾ? 1 3 3, 3 2 3 2 6 ಭಾಗಿಸು 3 3 9 ಪ್ಲಸ್ 1 ಭಾಗಿಸು 4. ಇದೆಷ್ಟು ಬಂತು? 9 ಭಾಗಿಸು 9, ಇದು 1 ಭಾಗಿಸು 4, ಇದು 1 ಬಂತು ಅಲ್ವಾ? 9 ಭಾಗಿಸು 9 ಅಂತ ಹೇಳಿದ್ರೆ ಎಷ್ಟು ಆಗ್ತದೆ? ಅದು 1ಕ್ಕೆ ಸಮ ಅಲ್ವಾ? 1 ಅಂತ ಹೇಳಿದ್ರೆ 1 ಒಂದ್ಲೆ. ಈಗ ಹಾಗೆ 4 ಪ್ಲಸ್ 1 ಭಾಗಿಸು 5, ಸೊ ಐದಲ್ಲ, 4 1 4, 4 1 4. ಸೊ ಉತ್ತರ ಎಷ್ಟು ಬರ್ತದೆ? 5 ಭಾಗಿಸು 4 ಬರ್ತದೆ ಇಲ್ಲಿಗೆ ಉತ್ತರ. ಎಡಭಾಗದಲ್ಲಿ ಮಾಡಿ ನೋಡೋದಾದ್ರೆ 3 4 2 8, 3 1 3 12. ಸೊ ಇದು ಹೀಗೆ ಉಳಿತದೆ. ಎಷ್ಟು ಬರ್ತದೆ? 8 ಪ್ಲಸ್ 3 ಎಷ್ಟು ಆಗ್ತದೆ? 8ಕ್ಕೆ 3 ಕೂಡಿಸಿ ನೋಡೋಣ, 11 ಪ್ಲಸ್ 12 ಆಗ್ತದೆ. ಇದು ನೋಡಿ, 3 12 ಎಷ್ಟಾಗ್ತದೆ? 36 ಆಗ್ತದೆ. 36, 12 1 12, 3 11 33. ಕೂಡಿಸಿ ನೋಡೋಣ, ಇದು ಎಷ್ಟು ಬರ್ತದೆ? 45 ಭಾಗಿಸು 36 ಬರ್ತದೆ. 9ರ ಮಗ್ಗೆಯಲ್ಲಿ ಎರಡೂ ಕೂಡ ಇದು ಹೋಗ್ತದೆ, 5 4. ಸೊ 5 ಮತ್ತು 4 ಬಂತಲ್ವ ಉತ್ತರ? ಹೌದು, ಇದು ಸಹವರ್ತನೀಯವಾಗಿದೆ.
ವ್ಯವಕಲನ ಮಾಡಿ ನೋಡುದಾದ್ರೆ, ವ್ಯವಕಲನ ಮಾಡಿ ನೋಡುವ. ವ್ಯವಕಲನದಲ್ಲಿ ನಮ್ಗೆ ಏನ್ ಹೇಳ್ಬಹುದು, ಸಹವರ್ತನೆ ಒಂದನ್ನು ಒಂದು ಕೂಡಿಸುವಾಗ ನಮ್ಗೆ ಆಚೀಚೆ ಬರುವ ಕಾರಣ ವ್ಯವಕಲನದಲ್ಲಿ ಸಹವರ್ತನೀಯವಾಗಿರ್ಲಿಕ್ಕೆ ಇಲ್ಲ ಅಲ್ವಾ. ಆದ್ರೆ ಕೂಡ ನಾವು ಮಾಡಿ ನೋಡೋದಾದ್ರೆ, ಒಂದು ವೇಳೆ ನಮ್ಗೆ ಬೇಕು ಅಂತ ಇದ್ದು ಮಾಡಿ ನೋಡೋದಾದ್ರೆ ಮಾಡಿ ನೋಡಬಹುದು. ಸಂಕಲನ ಆಯಿತು. ವ್ಯವಕಲನ ಯಾವುದಾದ್ರೂ ಒಂದು ಸಂಖ್ಯೆಯನ್ನ ತಗೊಳ್ಳಿ, 1 ಭಾಗಿಸು 2 ಮೈನಸ್ ಹೀಗಂತ ಒಂದು ಸಂಖ್ಯೆಯನ್ನ ತಕೊಂಡೆ ನಾನು. ಮೊದಲಿಗಿದಾದ್ರೆ ನೆಕ್ಸ್ಟ್ಗೆ ಇದು. ಈಗ ನೋಡಿ, ಇದು ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಲ್ವಾ. 3 1 3, 2 1 2, 2 3 6, ಮೈನಸ್ ಇದು ಹಾಗೆಯೇ ಬರ್ತದೆ. 3ರಿಂದ 2 ತೆಗೆದ್ರೆ 1 ಭಾಗಿಸು 6, ಇಲ್ಲಿ 2 ಮತ್ತೆ 3 ಉಳಿತು. ಇದು ಕೂಡ ಕ್ರಾಸ್ ಮಲ್ಟಿಪ್ಲಿಕೇಶನ್, 3 1 3, 3 2 6 2 12, 6 3 18. ಉತ್ತರ ಎಷ್ಟು ಬರ್ತದೆ? 12ರಿಂದ 3 ತೆಗೆದಾಗ -9 ಭಾಗಿಸು 18, ಅಂದರೆ 9 1 9 2, ಉತ್ತರ -1 ಭಾಗಿಸು 2 ಬರ್ತದೆ. ಇದು ಉತ್ತರ ಆಯ್ತಾ, ಇದು ಬಂದ ಉತ್ತರ. ಈಗ ಇಲ್ಲಿಗೆ ಕರೆಕ್ಟ್ ಬರ್ತದ ಅಂತ ನೋಡುವ. 1 ಭಾಗಿಸು 2 ಮೈನಸ್ 3 3 ಕೆಳಗೆ 3, 1 ಮೈನಸ್ 2 ಅಂತ ಹೇಳಿದ್ರೆ -1 ಬರ್ತದೆ ಅಲ್ವಾ. ಸೊ ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್, 3 1 3 ಮೈನಸ್ 3 2, ಇಲ್ಲಿ ನೋಡಿ ಮೈನಸ್ ಮೈನಸ್ ಏನಾಗ್ತದೆ, ಇದು ಪ್ಲಸ್ ಆಗ್ತದೆ. ಸೊ ನೋಡಿ ನಾನು ಹೀಗೆ ಬರೀತೇನೆ, ಒಂದು ನಿಮಿಷ, ಇದು ಹಾಗೆಯೇ ಬರೀತೇನೆ, ಇದೊಂದು ಸ್ಟೆಪ್ ಎಕ್ಸ್ಟ್ರಾ ಆಗ್ತದೆ ನಮಗೆ ಆಯ್ತಾ. ಯಾಕೆ ಹೇಳಿದ್ರೆ ಮೈನಸ್ ಮೈನಸ್ ಪ್ಲಸ್ ಆಗ್ತದೆ. ಈಗ ನೋಡಿ 3 1 3, 3 2 6, ಇಲ್ಲ ಸಹವರ್ತನೀಯವಾಗಿಲ್ಲ. ಯಾಕೆ ಸಹವರ್ತನೀಯವಾಗಿಲ್ಲ? ಆಚಿಂದ ಈಚಿಂದ ಸೇಮ್ ಬರಲ್ಲ ನಮಗೆ ಅಲ್ವಾ. ಈಗ ಗುಣಾಕಾರ ಮಾಡಿ ನೋಡೋಣ. ಗುಣಾಕಾರ 1 2 4 5 ಗುಣಿಸು 2 3, ಹಾಗೆ 1/2 ಗುಣಿಸು 4/5 ಗುಣಿಸು 2/3. ಇಲ್ಲಿಗೆ ಮೊದಲಿಗೆ ಎರಡಾದ್ರೆ ಇಲ್ಲಿಗೆ ನಂತರಕ್ಕೆ 2 ಅಲ್ವಾ? ಇದು ಡೈರೆಕ್ಟ್ ಅಂಶದಿಂದ ಅಂಶಕ್ಕೆ ಗುಣಾಕಾರ. 1 4 4, 5 2 10 ಗುಣಿಸು 2/3, 4 4 2 8, 10 3 30. ಇಲ್ಲಿ ಇದು ಹೊರಗೆ ಗುಣಿಸು 4 2 8, 15, ಇಲ್ಲಿ 38. ಸೇಮ್ ಬಂತಲ್ವಾ? ಹೌದು, ಇದು ಸಹವರ್ತನೀಯವಾಗಿದೆ, ಸಹವರ್ತನೀಯವಾಗಿದೆ ಅಂತ ಹೇಳಬಹುದು ಗುಣಾಕಾರದಲ್ಲಿ. ಭಾಗಾಕಾರ ಮಾಡಿ ನೋಡುವ. ಭಾಗಾಕಾರದಲ್ಲಿ ಸ್ವಲ್ಪ ಸೇಮ್ ಗುಣಾಕಾರದ ಹಾಗೆ, ಆದ್ರೆ ವಿಲೋಮ ಮಾಡಬೇಕು. 1/3 ಭಾಗಿಸು 2/3 ಭಾಗಿಸು 4/5 ಆಯ್ತಾ? ಇದು ಸೇಮ್. ಇಲ್ಲಿ ಕೂಡ 1/3 ಭಾಗಿಸು 2/3 ಭಾಗಿಸು 4/5 ಅಂತ. ಇಲ್ಲಿಗೆ ಮೊದಲಿಗೆ ಎರಡಕ್ಕೆ ಬ್ರಾಕೆಟ್ ಆದ್ರೆ ಇಲ್ಲಿಗೆ ನಂತರಕ್ಕೆ ಎರಡಕ್ಕೆ ಬ್ರಾಕೆಟ್. ಸೊ ಇದು ಏನಾಗ್ತದೆ? 1/3 ಹಾಗೆ ಉಳಿತದೆ, ಗುಣಾಕಾರ 3 ಮೇಲೆ ಹೋಗ್ತದೆ, ಕೆಳಗೆ 2 ಬರ್ತದೆ, 3 3 ಕ್ಯಾನ್ಸಲ್ ಆಗ್ತದೆ, 1/2 ಉಳಿತದೆ. ಕೊನೆಗೆ ಭಾಗಿಸು 4/5 ಉಂಟು. ಸೊ ಇಲ್ಲಿ ಇದು ಕೂಡ ಹಾಗೆ, 4 ಕೆಳಗೆ ಹೋಗ್ತದೆ, 5 ಮೇಲೆ ಬರ್ತದೆ, 5 1 5, 4 2 8. ಇದು ಉತ್ತರ. ಇಲ್ಲಿ ನೋಡಿ 1/3 ಭಾಗಿಸು ಹಾಗೆ ಇರ್ತದೆ, ಇಲ್ಲಿ ಮೊದಲನೇ ಸಂಖ್ಯೆ ಹಾಗೆ ಇರ್ತದೆ, ಅದೇ ಎರಡನೇ ಸಂಖ್ಯೆ ಅಂಶ ಮತ್ತು ಛೇದ ಚೇಂಜ್ ಆಗ್ತದೆ. ಸೊ ಇದು ಹಾಗೆ ಭಾಗಿಸು 2 5 10, 3 4 12. ಈಗ 1/3 ಹಾಗೆಯೇ ಉಳಿತದೆ, 12 ಮೇಲೆ ಹೋಗ್ತದೆ, 10 ಕೆಳಗೆ ಬರ್ತದೆ. 3 1 3 4 12. ಸೊ 1 4 4, 1 10 10. ಉತ್ತರ ಸೇಮ್ ಅಲ್ಲ. ಹಾಗಾದ್ರೆ ಏನಂತ ಹೇಳ್ಬಹುದು? ಇಲ್ಲ ಅಥವಾ ಅಲ್ಲ, ಏನಲ್ಲ, ಸಹವರ್ತನೀಯವಾಗಿಲ್ಲ ಅಲ್ವಾ? ಇಲ್ಲ, ಸಹವರ್ತನೀಯವಾಗಿಲ್ಲ, ಸಹವರ್ತನೀಯವಾಗಿಲ್ಲ ಅಂತ ಹೇಳಬಹುದು ಅಲ್ವಾ? ಸೊ ಈಗ ನಾವು ನಮ್ಮ ಟೇಬಲ್ ಅನ್ನ ಕಂಪ್ಲೀಟ್ ಮಾಡೋಣ. ಟೇಬಲ್ ಕಂಪ್ಲೀಟ್ ಮಾಡಬೇಕಾದ್ರೆ ಸೊ ಬರಿಬಹುದಲ್ವಾ? ನಿಮಗೆ ಇದನ್ನ ತುಂಬಬಹುದಾ? ಇದು ಸಂಕಲನದಲ್ಲಿ ಸಹವರ್ತನೀಯವಾಗಿದೆ, ಹೌದು. ವ್ಯವಕಲನದಲ್ಲಿ ಏನಾಗ್ತದೆ? ಆಗುವುದಿಲ್ಲ, ಇಲ್ಲ. ಗುಣಾಕಾರದಲ್ಲಿ ಏನಾಗ್ತದೆ? ಹೌದು, ಇದು ಇಲ್ಲ. ಇದನ್ನ ನೀವೇ ತುಂಬಿಸ್ತೀರಾ? ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು ಏನ್ ಮಾಡ್ತೀರಿ ನೀವು ಅಂತ ಹೇಳಿ. ಅರ್ಥ ಆಯ್ತಲ್ಲ? ಸೊ ಇವತ್ತಿನ ತರಗತಿಯಲ್ಲಿ ಇದಿಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ತರಗತಿಯಲ್ಲಿ ನಾವು ಬೇರೊಂದು ಗುಣದ ಬಗ್ಗೆ ಕಲೀಲಿಕ್ಕಿದ್ದೇವೆ. ಸೊ ಅಲ್ಲಿ ತನಕ ಸ್ಟೇ ಟ್ಯೂನ್ಡ್ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you.